Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ 25ನೇ ವರ್ಷಕ್ಕೆ ಪಾದಾರ್ಪಣೆ. ಸಾಧನೆ ಎಂಬುದು ಸಾಧಕನ ಸ್ವತ್ತು ವಿನಃ ಸೋಮಾರಿಗಳ ಸ್ವತ್ತಲ್ಲ ಎಂಬ ಮಾತು ಪರಿಪೂರ್ಣವಾಗಿ ಶ್ರೀ ವಹಿ ಪಿ. ಜಾಕೋಜಿ ಅವರಿಗೆ ಅನ್ವಯಿಸುತ್ತದೆ ಎಂದರೆ ತಪ್ಪಾಗಲಾರದು. ಏಕೆಂದರೆ ಸಾಮಾನ್ಯ ವೃತ್ತಿಯಲ್ಲಿಯೇ ಅಸಾಮಾನ್ಯ ಕಾರ್ಯಗತಗೊಳಿಸಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಅಮೋಘ ಸಾಧನೆ ಮಾಡಿದ ಅವರು ವಿರಳರಲ್ಲೂ ವಿರಳ ವ್ಯಕ್ತಿಗಳಲ್ಲಿ ಒಬ್ಬರು. ಪ್ರಸ್ತುತ ದಿನಮಾನಗಳಲ್ಲಿ ಕೆಲಸದ ಒತ್ತಡದ ನಡುವೆ ತತ್ವ ಸಿದ್ಧಾಂತಗಳನ್ನು ನಂಬಿಕೆಗಳಾಗಿ ರೂಪಿಸಿಕೊಂಡು ಶಿಕ್ಷಣದ ಜೊತೆಜೊತೆಗೆ ಸಮಾಜಮುಖಿ ಕಾರ್ಯಗಳನ್ನು ನಿರಂತರವಾಗಿ ಕೈಗೊಂಡು ತಮ್ಮ ವೃತ್ತಿಯ ಧ್ಯೇಯವನ್ನು ಸಾರ್ಥಕಗೊಳಿಸಿದ್ದಾರೆ. 36 ವರ್ಷಗಳ ಸೇವಾ ಪಯಣದಲ್ಲಿ ಸಹಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಮತ್ತು ಮೊರಬ ವಲಯದ ಸಹಾಯಕ ಶಿಕ್ಷಣಾಧಿಕಾರಿಯಾಗಿ ಗುರುತಿಸಿಕೊಂಡಿದ್ದಾರೆ. ಗುಣಾತ್ಮಕ ಶಿಕ್ಷಣ ನೀಡುವುದು, ಬಡ ವಿದ್ಯಾರ್ಥಿಗಳಿಗೆ ನೆರವಾಗುವುದು, ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಅವರ ನಿಸ್ವಾರ್ಥ ಸೇವಾ ಮನೋಭಾವದ ಸುದೀರ್ಘ ಸಾರವಾಗಿದೆ. ಶ್ರೀ ವೀರಭದ್ರಪ್ಪ ಪಿ. ಜಾಕೋಜಿಯವರು ಬಂಡಾಯ ನಾಡು ನವಲಗುಂದ ತಾಲೂಕಿನ ಮೊರಬ ಗ್ರಾಮದಲ್ಲಿ ಮಾರ್ಚ್ 12, 1965ರಂದು ಜನಿಸಿದರು. ಅವರ ತಂದೆ ಶ್ರೀ ಪುಂಡಲೀಕಪ್ಪ ಜಾಕೋಜಿ ಸಹ ಆದರ್ಶ ಶಿಕ್ಷಕರಾಗಿದ್ದರು. ಅವರ ಪ್ರೇರಣೆಯಿಂದ ಶ್ರೀ ವೀರಭದ್ರಪ್ಪ ಪಿ. ಜಾಕೋಜಿ ಅವರ ಶಿಕ್ಷಣ ವೃತ್ತಿಯಲ್ಲಿ ಕಾಲಿಟ್ಟರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮೊರಬದಲ್ಲೇ ಪೂರೈಸಿದ ಅವರು ಅಕ್ಟೋಬರ್ 31, 1989ರಂದು ಯರೇಬೂದಿಹಾಳದ ಸರಕಾರಿ ಪ್ರೌಢಶಾಲೆಯಲ್ಲಿ ಸಹಶಿಕ್ಷಕರಾಗಿ ಸೇವೆ ಆರಂಭಿಸಿದರು. ಆ ಬಳಿಕ ದೇವರಹುಬ್ಬಳ್ಳಿ, ತಿರ್ಲಾಪುರ ಹಾಗೂ ಮಾರಡಗಿ ಸರಕಾರಿ ಶಾಲೆಗಳಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ್ದು, ಮೊರಬ ವಲಯದ ಸಹಾಯಕ ಶಿಕ್ಷಣಾಧಿಕಾರಿಯಾಗಿ ಕೂಡ ಸಲ್ಲಿಸಿದ ಸೇವೆ ಕೂಡ ಹೆಜ್ಜೆಯ ಗುರುತಾಗಿದೆ. ಅವರ ಸೇವೆಗೆ ಮನ್ನಣೆ ನೀಡಿ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಸೇರಿ ಅನೇಕ ಗೌರವಗಳು ಲಭಿಸಿವೆ. ಮಾರ್ಚ್ 31, 2025ರಂದು ಶ್ರೀಯುತರು ಅಧಿಕೃತವಾಗಿ ನಿವೃತ್ತಿಯಾಗಿದ್ದಾರೆ. ಆದರೆ ಅವರ ಸೇವೆಯ ಪದಚಿಹ್ನೆಗಳು ಸದಾ ಜೀವಂತವಾಗಿರುವವು. ಇವರ ಸೇವಾ ನಿವೃತ್ತಿಯ ನಿಮಿತ್ತ ಏಪ್ರಿಲ್ 7, 2025ರಂದು ಶ್ರೀ ಮೂಗಬಸವೇಶ್ವರ ಕಲ್ಯಾಣ ಮಂಟಪ, ಸುಕ್ಷೇತ್ರ ಹೆಬ್ಬಳ್ಳಿಯಲ್ಲಿ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಅಭಿನಂದನಾ ಸಮಾರಂಭವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು.
ಸೋಜುಗದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ.
ತಪ್ಪಾಯಗಳಗಿವ್ನಿ ತುಪ್ಪವ ಕಾಯಿಸಿವ್ನಿ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ, ಕಿತ್ತಾಳೆ ಬರುವ ಬರಸೆಗೆ ಮಾದೇವ ನಿಮ್ಮ.
ಕೇಂದ್ರ ನಾಯಕ ಗಂಗಾಧರ್ ಪಾಟೀಲ್ ಕುಲಕರ್ಣಿ ಅವರ ನೇತೃತ್ವದಲ್ಲಿಯ ಈ ಮುಖ್ಯ ಅತಿಥಿಗಳ ತಂಡ ಇವತ್ತಿನ ಅಭಿನಂದನಾ ಸಮಾವೇಶಕ್ಕೆ ಗಿಡಕ್ಕೆ ನೀರು ಎರೆಯುವ ಮೂಲಕ ಒಂದು ಅತ್ಯುತ್ತಮವಾದಂತಹ ಮಹತ್ವದ ಘಟ್ಟವನ್ನು ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಮಾಡಬೇಕಾಗಿ ವಿನಂತಿ.
ಹೆಬ್ಬಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ದಯವಿಟ್ಟು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಗಿಸ್ಕೊಳ್ತಾ ಇದ್ದೀನಿ.
ಸರ್, ಸರ್, ಕ್ಲೋಸ್. ಇಲ್ಲಿ ನೋಡಿ ಸರ್, ಈ ಕಡೆ ಒಂದು ನಿಮಿಷ.
ತುಂಬಾ ಧನ್ಯವಾದಗಳು ಸರ್. ಸಮಾಜದ ಚಿಂತನೆ ಮಾಡಿ ಆದರ್ಶ ವಿದ್ಯಾರ್ಥಿಗಳನ್ನ ಗುರುತಿಸಿ.
ನಂತರ ಮಾತನಾಡಿದ ಜಾಕೋಜಿ ಅಭಿಮಾನಿಗಳು ಹಾಗೂ ಶಿಕ್ಷಕರು, ಬಂಧುಗಳು ಮತ್ತು ಊರಿನ ಹಿರಿಯರು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಜಾಕೋಜಿ ಕುಟುಂಬದಿಂದ ನಾವೇನು ಇದುವರೆಗೆ 36 ವರ್ಷಗಳ ಸೇವೆ ಮಾಡಿದೆ, ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಮಾರ್ಗದರ್ಶಕರಿಗೆ, ಹಿರಿಯರಿಗೆ ಹಾಗೂ ಎಲ್ಲ ನನ್ನ ಬಾಂಧವ ಬಾಂಧವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು ಸರ್ ಅಂತಕ್ಕಂಥದ್ದು. ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾರು ಈ ಥರ ಇರ್ತಕ್ಕಂಥ ನಾನು ಸಮಾರಂಭ ನಾನು ನೋಡಿಲ್ಲ ನನ್ನ ವೃತ್ತಿ ಜೀವನದೊಳಗೆ. ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಅವರ ಹೃದಯವು ಅಷ್ಟೇ ವಿಶಾಲವಾಗಿದೆ. ಒಂದು ಇಂಗ್ಲಿಷ್ನಲ್ಲಿ ಗಾದೆ ಮಾತಿದೆ, "Gratitude is the heart's memory" ಅಂತ ಹೇಳ್ತೀವಿ. ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು ಹೃದಯ ಶ್ರೀಮಂತಿಕೆ ಅಂತ ಹೇಳ್ತೀವಿ. ನಾವೇನೋ ನೌಕರಿ ಮಾಡ್ತೀವಿ, ಆದರೆ ಆ ನೌಕರಿಯಲ್ಲಿ ನಿಸ್ವಾರ್ಥದಿಂದ ಮತ್ತು ಎಲ್ಲಿ ಕಪ್ಪು ಚುಕ್ಕೆ ಇಲ್ಲದೇ ಬಹಳ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿರ್ತಕ್ಕಂಥ ಜಾಕೋಜಿ ಸರ್ ಅವರು, ಆ ಸೇವೆಯನ್ನು ಮಾಡಲು ಪ್ರೋತ್ಸಾಹ ಮಾಡಿರ್ತಕ್ಕಂಥ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಅವರು ಎಲ್ಲೆಲ್ಲಿ ಸೇವೆ ಮಾಡಿರಲ್ಲ ಅಲ್ಲೆಲ್ಲ ಕಡೆಯಿಂದ ಗಣ್ಯರನ್ನ ಕರೆಸಿದ್ದಾರೆ ಇವತ್ತು.
ನಮ್ಮ ಮಕ್ಕಳ ಬಾಳಿನೊಳಗ ಅಕ್ಷರ ಮಾರ್ಗದರ್ಶನ ಮಾಡುವಂಥವನೇ ಆ ಗುರು. ಆದರೆ ಇವತ್ತು ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸಿದಂಥ ಜಾಕೋಜಿ ಗುರುಗಳಿಗೆ ನಿವೃತ್ತಿ ಹೊಂದಿದಂಥ ಒಂದು ಸಂದರ್ಭ. ಈ ಸಂದರ್ಭದೊಳಗ ಶಿಕ್ಷಕ ಶಿಕ್ಷಕನಾಗಷ್ಟೇ ಇರಬಾರ್ದು, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು. ಶಿಕ್ಷಕ ಶಿಕ್ಷಕನಾಗದೆ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡಿದಂಥ ಶಿಕ್ಷಕ ಯಾರಾದರೂ ಇದ್ರೆ ಅವರು ಜಾಕೋಜಿ ಮಾಸ್ತರ್ ಅಂತ ಈ ವೇದಿಕೆ ಮುಖಾಂತರ ಹೇಳ್ಬೋದು.
ಬಹುಶಃ 5 ಗಂಟೆಗೆ ಶಾಲೆ ಬಿಡ್ತೆ ಅಂದ್ರೆ ಮರಬ ಗ್ರಾಮಕ್ಕೆ ಹೋಗಾಕ ಅರ್ಧ ಗಂಟೆ ಬೇಕಾಗ್ತಿತ್ತು ಅವ್ರಿಗೆ. ಅಂದ್ರೆ 5:30 ಇರ್ಬೋದು, ಬೇಡ 6 ಗಂಟೆ ಇರ್ಬೋದು. ನಂತರ ಸಮಾಜಮುಖಿಯಾಗಿ ಎಲ್ಲ ಹಿರಿಯರೊಡನೆ ಚರ್ಚೆ ಮಾಡಿ ಸುಮಾರು 7-8 ಗಂಟೆಗೆ ಅವರು ಊರಿಗೆ ಹೋಗ್ತಿದ್ರು. ಯಾರು? ಜಾಕೋಜಿ ಮಾಸ್ತರ್. ಸಮಾಜದ ಕಳಕಳಿ ಮತ್ತು ಶಾಲೆಯ ಬಗ್ಗೆ ಇರ್ತಕ್ಕಂಥ ಅವರ ಕಾಳಜಿಯನ್ನು ನೋಡಿದ್ರೆ ಜಾಕೋಜಿ ಮಾಸ್ತರ್ ಅಂತ ಶಿಕ್ಷಕರಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗುವುದರಲ್ಲಿ ಸಂದೇಹವೇನಿಲ್ಲ ಅಂತ ಈ ವೇದಿಕೆ ಮುಖಾಂತರ ತಮಗೆಲ್ಲ ಹೇಳಬೇಕಾಗ್ತದೆ. ಇನ್ನು ಒಬ್ಬೊಬ್ಬ ಶಿಕ್ಷಕರನ್ನು ನೋಡ್ತಾ ಇರ್ತೇವೆ ನಾವು, ಸರಿಯಾಗಿ 10 ಗಂಟೆ 10 ನಿಮಿಷ 20 ನಿಮಿಷಕ್ಕೆ ಶಾಲೆಗೆ ಬರ್ತಾರೆ, ಸರಿಯಾಗಿ ಪಾಠ ಹೇಳ್ತಾರೆ, ಸರಿಯಾಗಿ ಮನೆಗೆ ಹೋಗ್ಬಿಡ್ತಾರೆ. ಊರೊಳಗೆ ಒಬ್ರದ್ದು ಪರಿಚಯ ಇಲ್ಲ, ಯಾರು ಹಿರಿಯರ ಪರಿಚಯ ಇಲ್ಲ, ಆ ನಂತರ ಸಮಾಜದ ಕಾಳಜಿನೂ ಇರಂಗಿಲ್ಲ. ಅವರಲ್ಲಿ ಏನು ಕೊಡ್ತಾರೆ ಅಂದ್ರೆ ಓನ್ಲಿ ಶಿಕ್ಷಣವನ್ನು ಕೊಡೋದು. ಆ ಪುಸ್ತಕದಾಗ ಏಟೈತಿ ಅಟ ಹೇಳೋದು, ಹೆಚ್ಚಿಂದ ಹೇಳಿಲ್ಲ. ಅಂದ್ರೆ ಪುಸ್ತಕದಾಗ ಎಷ್ಟೈತಿ ಅಷ್ಟ ಹೇಳೋದ್ರಿಂದ ಮಕ್ಕಳು ಬರೀ ಪಾಠವನ್ನು ಅಷ್ಟ ಕಲಿತಾರೆ. ಅದರ ಜೊತೆಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಸಂಗೀತ, ನಮ್ಮ ಸಾಹಿತ್ಯ ಮತ್ತು ಸಂಸ್ಕಾರವನ್ನು ಕೊಡುವಂತ ಕೆಲಸ ಯಾರಾದರೂ ಮಾಡಿದ್ರೆ ಅವರು ಜಾಕೋಜಿ ಮಾಸ್ತರ್ ಅಂತ ಈ ವೇದಿಕೆ ಮುಖಾಂತರ ಹೇಳ್ಬೇಕಾಗತ್ತೆ. ಜೊತೆಗೆ ನಮ್ಮ ಸಂಸ್ಕಾರ ಕೊಡುವಂತ ಕೆಲಸ ಶಿಕ್ಷಕರಿಗೆ ಅದು ಬೇಕಾ. ಅದನ್ಯಾಕೆ ನಾ ಹೇಳುದಪ್ಪ, ಪಾಠದಾಗ ಏಟು ಬರ್ದೈತಿ ಪುಸ್ತಕದಾಗ ಬರ್ದಟ್ಟ ಹೇಳಿ ಹೋದ್ರ ಮಕ್ಕಳು ಶಾಣ್ಯರಾಗಂಗಿಲ್ಲ. ಅದರ ಜೊತೆಗೆ ಈ ಜಗತ್ತಿನಲ್ಲಿ ಬಾಳಿ ಬದುಕಲಿಕ್ಕೆ ಅವ್ರಿಗೆ ಏನೇನು ಅವಶ್ಯಕತೆಗಳದಾವ ಸತ್ಯಕ ಅದನ್ನು ತಿಳಿಸುವಂತ ಕೆಲಸವನ್ನ ಶಿಕ್ಷಕರು ಮಾಡಬೇಕು. ಇನ್ನು ಜಾಕೋಜಿ ಮಾಸ್ತರ್ ಬಗ್ಗೆ ಬಹಳಷ್ಟು ಹೇಳಂಗಿಲ್ಲ, ಯಾಕಂದ್ರೆ ಅವರು ಮರಬಗರ್ ಗ್ರಾಮದೊಳಗೆ ಜನಿಸಿರು ಸಹಿತ ಹೆಬ್ಬಳ್ಳಿ ಗ್ರಾಮದ ಅಳಿಯರಾಗಿ ಈ ಗ್ರಾಮದೊಳಗ ಬಹಳಷ್ಟು ದಿವಸ ಇದ್ದಂಥವ್ರು. ಮತ್ತ ಹೆಬ್ಬಳ್ಳಿಯಿಂದ ವಾಯ, ಮರಬಿಂದ ವಾಯ ಹೆಬ್ಬಳ್ಳಿ, ಹೆಬ್ಬಳ್ಳಿಯಿಂದ ಮಾರಡಿಗೆ, ಮಾರಡಿಗಿಂದ ಮತ್ತು ವಾಯ ಹೆಬ್ಬಳ್ಳಿ, ಮತ್ತು ಮರಬ, 2 ಸಾರಿ ಈ ಗ್ರಾಮಕ್ಕೆ ವಿಸಿಟ್ ಕೊಟ್ಟ ಮತ್ತು ಗ್ರಾಮದೊಳಗೆ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರ ಪರಿಚಯ ಜಾಕೋಜಿ ಸರ್ಗೆ, ನಮಗೂ ಗೊತ್ತಿಲ್ಲದಷ್ಟು ಪರಿಚಯ ಹೆಬ್ಬಳ್ಳಿ ಒಳಗೆ ಜಾಕೋಜಿ ಸರ್ಗೆ ಐತಿ. ಅಂತ ಒಳ್ಳೆಯ ಒಬ್ಬ ಶಿಕ್ಷಕರಾಗಿ ಮಾರಡಿಗೆ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ತಮ್ಮ ಜೀವನದ ವೃತ್ತಿಯನ್ನ ನಿವೃತ್ತಿಯಾದ ನಂತರ ಸಮಾಜಮುಖಿಯಾಗಿ ಅವರು ಬಾಳಿ ಬದುಕಲಿ, ಅವರ ನಿವೃತ್ತಿ ಜೀವನ ಉತ್ತರೋತ್ತರವಾಗಿ ಆನಂದದಿಂದ ಸುಖಮಯವಾಗಿ ಶಾಂತಿಯಿಂದ ಸಾಗಲಿ ಅಂತ ನನಗೂ ಮಾತಾಡಲಿಕ್ಕೆ ಇಲ್ಲಿ ಅವಕಾಶ ಕೊಟ್ಟಂತ ಎಲ್ಲ.
ಶಿಕ್ಷಣಾಧಿಕಾರಿ ಸಂಘದ ಒಬ್ಬ ನಾಯಕನಾಗಿ ಚೆನ್ನಾಗಿ ಎಲ್ಲರ ಸಮಸ್ಯೆಗಳನ್ನು ಸ್ಪಂದಿಸಿ ಒಬ್ಬ ಮುಖ್ಯಾಧ್ಯಾಪಕರಾಗಿ ನಮಗೆಲ್ಲ ಬಹಳ ಸಹಾಯ ಮಾಡತಕ್ಕಂಥ ವ್ಯಕ್ತಿ. ನಿಜವಾಗ್ಲೂ ಈಗ ಒಬ್ಬ ಹಿರಿಯರು ಹೇಳಿದರು, ಇಲ್ಲ ಸರ್, ಅವರು ಸಮಾಜದಲ್ಲಿ ಸಮಾಜಮುಖಿಯಾಗಿ ಒಬ್ಬ ಶಿಕ್ಷಕರಾಗಿ ಮುಖ್ಯಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಹೌದು, ಖಂಡಿತ ಅವರು ಎಷ್ಟು ಒಳ್ಳೆಯವರಾಗಿದ್ರಂದ್ರೆ ಐದು ಎಲ್ಲರೂ ಸಮಯವನ್ನು ನೋಡಿಕೊಂಡು ಕೆಲಸ ಮಾಡಿದರೆ ಅವರು ಸಮಯವನ್ನು ನೋಡ್ತಾ ಇರಲಿಲ್ಲಾಗಿತ್ತು. ತಮಗೆ ಆರಾಮಿಲ್ಲಾದರೂ ಸಹಿತ ಆ ಇಡೀ ಕಾಂಪೌಂಡು, ಶಾಲೆ, ಆ ವ್ಯವಸ್ಥೆ, ಅದ್ರ ಜೊತೆಗೆ ಆ ಶಾಲೆ ಬಿಟ್ಟ ನಂತರ ಎಲ್ಲ ಮುಖ್ಯಾಧ್ಯಾಪಕರ ಸಮಸ್ಯೆಗಳನ್ನ ಆಲಿಸಿ ಅವ್ರಿಗೂ ಸಹಾಯ ಮಾಡೋದು, ಇವರ ಇಂತಹ ಗುಣ ನಿಜವಾಗ್ಲೂ ಅವರು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಹೊರತು ದೇಹದಿಂದ ನಿವೃತ್ತಿಯಾಗಿಲ್ಲ. ಇನ್ನ 10 ವರ್ಷ ಸರ್ವಿಸ್ ಮಾಡುವಷ್ಟು ಸಾಮರ್ಥ್ಯ ಇದೆ. ನಿಜವಾಗ್ಲೂ ಅವರು ಮಾಡುವ ಸೇವೆಗೆ ಅವರ ದಂಪತಿಯಾಗಿರ್ತಕ್ಕಂಥ ಪತ್ನಿಯವರು ಬಹಳಷ್ಟು ನಾ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ಅವರು ಕಿರಿಕಿರಿ ಕೊಡಲೇ ಇರದೇ ಇದಕ್ಕೆ ಅಷ್ಟೊಂದು ಸೇವೆ ಮಾಡ್ಲಿಕ್ಕೆ ಸಾಧ್ಯ. ಯಾವಾಗಲೂ ಮನೆಯಲ್ಲಿ ಚೆನ್ನಾಗಿ ಬೆಂಬಲ ಇದ್ರೆ ಸಮಾಜ ಸೇವೆ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಅವರು ಬೆಂಬಲ ಇಲ್ಲಾಂದ್ರೆ ಅಷ್ಟೊಂದು ಹೊರಗೆ ತಿರುಗಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಮ್ಮೆಲ್ಲರ ಅನುಭವ. ಹಾಗಾಗಿ ಅವ್ರಿಗೆ ಚಪ್ಪಾಳೆ ಹೊಡ್ರಿ ಒಂದ್ಸಲ ಅಂತ ಹೇಳಿ ಜಾಕೋಜಿ ಸರ್ಗಿಂತ ಮೊದಲೇ ಅವ್ರು ಚಪ್ಪಾಳೆ ಹೊಡೆದ್ರೆ ನನಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಮನೆಯಲ್ಲಿ ಯಾವುದೇ ಕೊರತೆ ಇಲ್ದಂಗೆ ಇಡೀ ಮನೆಯನ್ನ ಅವ್ರು ನಡ್ಸ್ಕೊಂಡು ಹೋದ್ರೆ ಸಮಾಜದ ಹೊರಗಡೆ ಸಮಾಜದಲ್ಲಿ ಮುಖ್ಯವಾಹಿನಿಯಾಗಿ ಯಾವುದೇ ಕೊರತೆ ಇಲ್ಲದಂತೆ ಜಾಕೋಜಿ ಸರ್ ನಡ್ಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅವ್ರಿಗೂ ಸಹಿತ ಎರಡನೇದಾಗಿ ಚಪ್ಪಾಳೆಯನ್ನ ನಾವೆಲ್ಲರ ಪರವಾಗಿ.
ಈ ಒಂದು ಉತ್ತಮ ರೀತಿಯೊಳಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಸಹಕರಿಸಿದಂಥ ಇಲಾಖೆ ಇರ್ಬೋದು, ನನ್ನ ಗ್ರಾಮದ ಹೆಬ್ಬಳ್ಳಿಯ ನನ್ನ ನಾಲ್ಕು ಕಡೆ ಸೇವೆ ಸಲ್ಲಿಸಿದಂಥ ಗ್ರಾಮದ ಒಂದು ಎಲ್ಲ ಹಿರಿಯರ ಒಂದು ಸಹಕಾರವನ್ನು ಸ್ಮರಿಸೋದಕ್ಕೋಸ್ಕರವಾಗಿ ನಾನು ಹೆಬ್ಬಳ್ಳಿ ಒಳಗೆ ಒಂದು ಈ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೋಬೇಕಂತ ಹೇಳಿ ವಿಚಾರ ಮಾಡಿದ ರೀತಿಯೊಳಗೆ ಇವತ್ತು ಬಹಳ ಅದ್ಭುತವಾಗಿ ಹೆಬ್ಬಳ್ಳಿ ಗ್ರಾಮದೊಳಗೆ ಈ ಅಭಿನಂದನಾ ಕಾರ್ಯಕ್ರಮ ಆಯೋಜನೆ ಆಗೈತಿ. ಈ ಅಭಿನಂದನಾ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿದಂಥ ಎಲ್ಲ ಅಧ್ಯಕ್ಷರಾದಿಯಾಗಿ ಎಲ್ಲ ಗಣ್ಯಮಾನ್ಯರೇ, ಬಹುಶಃ ಜಾಕೋಜ್ ಸರ್ ಬಗ್ಗೆ ಮೋಸ್ಟ್ಲಿ ಎಷ್ಟು ಹೇಳಿದ್ರು ಕಡಿಮೆನೆ ನನಗೆ ಗೊತ್ತಿರುವ ಹಾಗೆ.
ಇದೇ ಸಂದರ್ಭದಲ್ಲಿ ಜಾಕೋಜಿಯವರ ಬಂಧುಗಳಾದ ಕುಂದಗೋಳದ ಶ್ರೀಯುತ ಪೃಥ್ವಿರಾಜ್ ಕಾಳೆರವರು ಜಾಕೋಜಿ ಮನೆತನದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
ಇವತ್ತಿನ ಈ ಅಭಿನಂದನಾ ಕಾರ್ಯಕ್ರಮ ವೇದಿಕೆಯನ್ನು ಹಂಚಿಕೊಂಡಂತಹ ಸನ್ಮಾನಿತರಾಗುವಂತಹ ನನ್ನ ಬೀಗರು ಆದಂತಹ ಶ್ರೀ ವೀರಭದ್ರಪ್ಪ ಪುಂಡ್ಲಿಕಪ್ಪ ಜಾಕೋಜಿ ಹಾಗೂ ಇಲ್ಲಿ ಗಣ್ಯಮಾನ್ಯ ಅತಿಥಿಗಳಿಗೆಲ್ಲ ನಮಸ್ಕರಿಸಿ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಶಿಕ್ಷಣ ಕ್ಷೇತ್ರದ ಎಲ್ಲ ಮಹನೀಯರಿಗೆ ಮತ್ತು ಅಕ್ಕ ತಂಗಿಯರಿಗೆ ನಮಸ್ಕರಿಸಿ, ನಾವೇನು ಭಾಳ ಹೇಳಂಗಿಲ್ಲ. 2 ನಿಮಿಷಕ್ಕಿಂತ ಅವರ ಒಂದು ಬೀಗ್ತನ ಆಗಿದ್ದ ನಮಗೊಂದು ದೊಡ್ಡ ಖುಷಿ. ಯಾಕಂದ್ರೆ ಇಂಥ ಒಂದು ಸುಸಂಸ್ಕೃತ ಮನೆತನದ ಮಗಳನ್ನ ನಾವು ತಗೊಂಡು ಅನ್ನೋದಕ್ಕೆ ಭಾಳ ಖುಷಿ ಪಡ್ತೇವೆ ನಾವು.
ಆಮೇಲೆ ಅವ್ರ ಮನೆಯೊಳಗನ ಅಷ್ಟ, ಇಲ್ಲಿ ನಮ್ಮ ಮನೆಗೆ ಬಂದ ಬೀಗ್ತನ ಆದ್ಮೇಲೆ ಸ್ವಲ್ಪ ಹೆಚ್ಚು ಪರಿಚಯ. ಅದಕ್ಕಿಂತ ಮುಂಚೆ ನಮ್ಮ ಕುಂದಗೋಳ ತಾಲೂಕಿನೊಳಗೂ ಅವರು ಸೇವಾ ಮಾಡಿದಾರೆ. ಅಲ್ಲಿದ್ದಂಥ ಮರಾಠ ಸಮಾಜ ಆಗಲಿ, ಯಾವುದೇ ಸಮಾಜ ಆಗಲಿ, ಯಾರು ಕೇಳಿದ್ರು ಸಹಿತ ಜಾಕೋಜಿ ಸರ್ ನಮಗೆ ಗೊತ್ತಿಲ್ಲ ಅನ್ನೋರೇ ಇಲ್ಲ. ನಾವೆಲ್ಲರೂ ಬೀಗ್ತನ ಆದಮೇಲೆ ಮಂದಿ ಕೇಳ್ತಿದ್ವಿ, ಈ ಬೀಗ್ತನ ಹೊಸ ಬೀಗ್ತನ ಐತಿ, ಅವರೆಲ್ಲರೂ ಹತ್ತಿರ್ತಾರೇನೋ ಹಂಗಂತೇಳಿ. ಆದ್ರೆ ನೀವು ಯಾರಿಗೆ ಕೇಳಕ್ಕೆ ಹೋಗ್ರಿ, ಇಲ್ಲ ಹಂಗೆ ಅಂತಾರೆ ಹಿಂಗೆ ಅಂತಾರೆ ಅಂತ. ಜಾಕೋಜಿ ಸರ್ ಎಲ್ಲ ಬೀಗ್ತನೂ ಎಲ್ಲ ಸಮಾಜದವ್ರು ಕೂಡ ಹತ್ತಿರವ್ರ. ಅಂಥ ಒಂದು ಸುಸಂಸ್ಕೃತ ಮನೆತನ, ಅಂಥ ಒಂದು ಉತ್ತಮವಾದಂಥ ಒಂದು ಸಂಸ್ಕಾರ ಕೊಟ್ಟಂಥ ಹೆಣ್ಣನ್ನು ನಮ್ಮ ಮನೆಗೆ ಕೊಟ್ಟಾರ. ಆಕೆಯೂ ಸಹಿತ ಅಷ್ಟು ನಮ್ಮ ಮನೆತನವನ್ನು ಚೆನ್ನಾಗಿ ನೋಡ್ಕೊಂಡು ಹೊಂಟಾಳ. ಇಂಥ ಒಂದು ಮನೆತನದ ಜನಿಸಿ ತನ್ನ ತಂದೆ ತಾಯಿ ಗೌರವ ಕಾಪಾಡಿದಂಥ ನಮ್ಮ ಬೀಗರಾದಂಥ ಶ್ರೀ ವೀರಭದ್ರ ಪುಂಡಲೀಕ ಜಾಕೋಜಿ ಅವರ ಈ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಬಯಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಆಧಾರದ ಮೇಲೆ ಶ್ರೀ ಜಾಕೋಜಿ ಅವರು ಹೈಸ್ಕೂಲ್ ಮಾಸ್ತರ್ ಆಗಿ ನೀವು ಅಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದರು. ಈ ಜಾಕೋಜಿ ಸರ್ ಅಂತಂದ್ರೆ ಇವರು ಬರೀ ಜಾಕೋಜಿ ಸರ್ ಅಲ್ಲ, ಕಲಿಯುಗದ ಜಕಣಾಚಾರ್ಯಗಳು. ಯಾಕಂತಂದ್ರೆ ಇವರು ಪ್ರಾರಂಭವಾಗಿದ್ದು ಮೊದಲೇದ್ದು ಎರಿಬೂದಿಯಾಳದಾಗ. ಆ ಎರಿಬೂದಿಯಾಳದೊಳಗೆ ಶಿಕ್ಷಣ ಕೊಡೋದಕ್ಕೆ ಅಲ್ಲಿ ಹೊಸ ಬಿಲ್ಡಿಂಗ್ ಇರಲಿಲ್ಲ. ಅಲ್ಲಿ ಮೊದಲೇ ಕಾಲಿಟ್ಟರು. ಆ ಊರಿಗೆ ಹೋಗಿ ಆ ಊರ ಜನರನ್ನ ಮನವೊಲಿಸಿ ಶಿಕ್ಷಣದಲ್ಲಿ ಕ್ರಾಂತಿ ಹೆಂಗೆ ಮಾಡ್ಬೇಕಾಗೈತೆ ಅಂದ್ರೆ ಬರೀ ಶಿಕ್ಷಣ ಅಷ್ಟೇ ಕಲಿಸಿದ್ರೆ ಆಗೋದಿಲ್ಲ, ಸಮಾಜದ ಜೊತೆ ಯಾವ ಮನುಷ್ಯ ಹೊಂದ್ಕೊಂಡು ಕೆಲಸ ಮಾಡ್ತಾನ ಅವ ಏನೆಲ್ಲ ಶಿಕ್ಷಣ ರಂಗದಲ್ಲಿ ಸಾಧಿಸ್ಬೋದು ಅನ್ನೋಕ್ಕೆ ಜಾಕೋಜಿ ಗುರುಗಳೇ ಸಾಕ್ಷಿ ಅನ್ನೋದನ್ನು ನಾವಿಲ್ಲಿ ಒಪ್ಕೋಬೇಕಾಯ್ತು. ಆ ರೀತಿಯಾಗಿ ಹಿರೇಬೂದಿಯಾಳದೊಳಗೆ ಒಂದು ಹೊಸ ಶಾಲೆ ಕಟ್ಟಿದ್ರು. ಹೊಸ ಶಾಲೆ ಕಟ್ಟಿ ಅಲ್ಲಿಂದ ಅವರು ಮುಂದೆ ದೇವ್ರ ಪಳ್ಳಿಗೆ ಬಂದರು. ದೇವ್ರ ಪಳ್ಳಿ ಸಹಿತ ಹೈಸ್ಕೂಲ್ ಇರಲಿಲ್ಲ, ಗೌರ್ಮೆಂಟ್ ಹೈಸ್ಕೂಲ್ ಇರಲಿಲ್ಲ. ಅಲ್ಲಿ ಸಹಿತ ಬಂದು ಆ ಜನರ ಮನವೊಲಿಸಿ ಅಲ್ಲಿ ಒಂದು ಶಾಲೆಯನ್ನು ಕಟ್ಟಿರ್ತಕ್ಕಂಥ ಕೀರ್ತಿ ಜಾಕೋಜಿ ಗುರುಗಳು. ಅಲ್ಲಿಂದ ಪುನಃ ಅವರ ಪಯಣ ತಮ್ಮ ನವಲಗುಂದ ತಾಲೂಕಿಗೆ ಬಂತು. ನವಲಗುಂದ ತಾಲೂಕಿನ ತಿರ್ಲಾಪುರ ಭಾಳಷ್ಟು ತಾಲೂಕಿನೊಳಗೆ ಒಂದು ವ್ಯವಸ್ಥಿತ ಅಂದ್ರೆ ಭಾಳ ಕಠೋರವಾಗಿರ್ತಕ್ಕಂಥ ಊರು. ಆ ಊರಿನೊಳಗೆ ಏನೋ ಕೆಲಸ ಮಾಡಿದ್ರು ರಾಜಕೀಯ ಪ್ರಾರಂಭ ಇರ್ತೈತಿ. ಅಂಥ ಊರಿನೊಳಗೆ ಎರಡು ಸಮಾಜಗಳನ್ನು ಒಂದು ಮಾಡಿ ಆ ಊರಿಗೆ ಒಂದು ಹೊಸ ಶಾಲೆಯನ್ನು ಕಟ್ಟಿರ್ತಕ್ಕಂಥ ಭಾಳ ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಅದು ಜಾಕೋಜಿ ಗುರುಗಳಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅನಂತರ ಪೂಜ್ಯರಾಗಿರ್ತಕ್ಕಂಥ ಕೊನೆಯವರ ಪಯಣ ಮಾರಡಿಗೆ ಬಂದು ಮಾರಡಿಗೆಯಲ್ಲೂ ಸಹಿತ ಅವರ ಮಾರಡಿಗೆಯಲ್ಲಿ ಸಹಿತ ಹೊಸ ಶಾಲೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಅದು ಜಾಕೋಜಿ ಗುರುಗಳಿಗಿರ್ತೈತಿ. ನೋಡ್ರಿ, ಇವತ್ತೊಬ್ಬ ಶಿಕ್ಷಕ ತನ್ನ ಜೀವನದಲ್ಲಿ 4 ಊರಿಗೆ ಹೋಗಿ 4 ಶಾಲೆಗಳನ್ನು ಕಟ್ಟಿರ್ತಕ್ಕಂಥ ಒಂದು ತೃಪ್ತಿ, ಒಂದು ಭಾವ, ಒಂದು ಇದು ಜಾಕೋಜಿ ಅವರಿಗೆ ಐತಂತಂದ್ರೆ ನಿಜವಾಗಿಯೂ ಜಾಕೋಜಿ ಅವರಿಗೆ ನಮ್ಮ ಊರಿನ ಮಗನಾಗಿರ್ತಕ್ಕಂಥ ಒಬ್ಬ ಜಾಕೋಜಿ ಅವರು ಇಂಥ ಒಬ್ಬ ಸಮರ್ಥ ವ್ಯಕ್ತಿ ಅದಾನ ಅಂತ ಹೇಳಿ ನಾ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಈ ವೇದಿಕೆಯನ್ನು ನಾ ಬಳಸ್ಕೊಂಡ್ರೆ ತಪ್ಪಾಗಲಾರ್ದು ಅನ್ನುವಂಥ ಭಾವನೆ ನಂದು.
ಅವರು ಬೆಳೆದಂಥ ಕಾರ್ಯಕ್ರಮ ನೋಡಿದ್ರೆ ನಮ್ಗೆ ಭಾಳ ಸಂತೋಷ ಆಗ್ತೈತೆ. ಇವತ್ತು ಅವರು ನಿವೃತ್ತಿ ಹೊಂತಾರಂತೇಳಿ ಆ ಇಲಾಖೆಗೆ ಮಾತ್ರ, ಆ ಕಲಿತಂಥ ಅವರ ವಿದ್ಯಾರ್ಥಿಗಳಿಗೆ ದುಃಖ ಆಗ್ಬೋದು. ಆದ್ರೆ ನಮ್ಗೆ ಇನ್ನೂ ಹೆಚ್ಚು ಸಂತೋಷ ಅನ್ಸಾಕ್ತೈತಿ, ಇನ್ನು ಹೆಚ್ಚು ನಮಗೆ ಸಮಯ ಕೊಡ್ತಾರೆ ಅನ್ನುವಂಥದ್ದು ಇದಾಗ್ತೈತೆ. ನಾವು ಎಲ್ಲನೂ ಹಂತ ಎಲ್ಲ ಇಲಾಖೆ ನೋಡ್ತೇವೆ. ಈ ಶಿಕ್ಷಕ ವೃತ್ತಿ ಅನ್ನೋದು ಏನೈತೆ ಅಂದ್ರೆ, ಈ ನಾಡಿಗೆ ನಾವು 100 ಕಕಾರಗಳದಾವ. 100 ಕಕಾರದೊಳಗೆ ಶಿಕ್ಷಕ, ಸೈನಿಕ, ಕೃಷಿಕ, ಈ ಮೂರು ಒಂದು ವೃತ್ತಿ ಅಂದ್ರೆ ಬಹಳ ಭಾಗ್ಯ ಪಡೆದಂಥ ವೃತ್ತಿಗಳು. ಈ ಸಮಾಜಕ್ಕೆ, ಈ ನಾಡಿಗೆ ಏನಾರು ಸಿಗ್ಬೇಕಂದ್ರೆ ಅವರಿಂದನೇ ನಾವು ಅವ್ರ ನೆನೆಸೇ ಬಿಡುವಂಥದ್ದು ಇವತ್ತು ನಮ್ಮ ಸಮಾಜದೊಳಗೆ ನಾವು ಕಲಿಯುವಂಥ ವಿಷಯ. ಇವತ್ತು ನಿವೃತ್ತಿ ಹೊಂತಾರಂದ್ರೆ ಒಂದು ಜೊತೆಗೆ ನಾವು ಇಲಾಖೆಗೆ ಅವ್ರನ್ನ ಕಳ್ಕೊಂಡು ದುಃಖ ಇರ್ಬೋದು, ಆದ್ರೆ ನಮಗೆ ಸಮಾಜಮುಖವಾಗಿ ಅವ್ರನ್ನ ಕೆಲಸ ಮಾಡಕ್ಕೆ ನಮ್ಗೆ ಸಮೀಪ ಆಗ್ತಾರೆ ಅನ್ನೋಂಥ ನಂಗೆ ಸಂತೋಷ ಆಗ್ತದೆ. ಅಂತ ಒಬ್ಬ ಶಿಕ್ಷಕರ ನಿವೃತ್ತಿ ಇವತ್ತು ಐತೆ ಅಂದಮೇಲೆ ಇವತ್ತು ಆ ಅಭಿನಂದನಾ ಸಮಾರಂಭ ಅದ್ದೂರಿಯಾಗಿ ನಡೀತೈತೆ. ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಎಲ್ಲರೂ ಸಹಿತ ಈ ಕುಟುಂಬದವರು ಇರ್ಬೋದು, ಸಮಾಜಮುಖಿಯಾಗಿರುವಂಥ ಎಲ್ಲ ಬಂಧು ಬಾಂಧವರು ಭಾಗವಹಿಸಿದ್ದಾರೆ. ಆ ಬಂಧುಗಳಿಗೆಲ್ಲರಿಗೆ ನನ್ನ ಹೃತ್ಪೂರ್ವಕವಾದ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನು ಮಾಡಿ.
ನಾವು ಬ್ರಿಟಿಷರ ಕಾಲದಲ್ಲಿ ಕೇಳಿದಂಥ ಶಬ್ದ, ಅತ್ಯಂತ ಗೌರವಾನ್ವಿತ ವ್ಯಕ್ತಿಗೆ ಆಗಿನ ರಾಣಿ ಸರ್ಕಾರದಲ್ಲಿ ಸರ್ ಅನ್ನುವಂಥ ಪದವಿಯನ್ನ ಕೊಡ್ತಾ ಇದ್ರು. ಅಂದಮೇಲೆ ನಾವು ಜಾಕೋಜಿ ಸರ್ ಅಂತೇವಂತಂದ್ರೆ ಅವರು ನಿಜವಾಗಿಯೂ ನಿಮ್ಮೆಲ್ಲರ ಗೌರವಾನ್ವಿತ ವ್ಯಕ್ತಿ. ಅವರನ್ನ ನಾವು ದಿನಾಲೂ ಕೈ ಮುಗಿದಾಗ ಅದು ಅವ್ರಿಗೆ ಅನಿಸ್ತಿತ್ತು, ನಮಗೆ ನಿಜವಾಗಿ ಇವರು ಗೌರವಿಸ್ತಾರಂತ. ಸತ್ಯವಾದ ಮಾತದು. ಯಾಕಂದ್ರೆ ಗುರುಗಳಿಗಿರುವಂಥ ಪ್ರಾಮುಖ್ಯ, ಗುರುಗಳಿಗಿರುವಂಥ ಸ್ಥಾನಮಾನ ಈ ಸಮಾಜದೊಳಗೆ ಅತ್ಯಂತ ದೊಡ್ಡದು. ಒಬ್ಬ ಶಿಕ್ಷಕ ಇಡೀ ದೇಶವನ್ನು ಆಳುವಂಥವನಾಗಲಿ, ದೇಶವನ್ನು ಕಟ್ಟುವಂಥವನಾಗಲಿ, ಜನಸಾಮಾನ್ಯರ ಸಾಮಾಜಿಕ ಸಮಸ್ಯೆಗಳಿಗೆ ಹೋರಾಟ ಮಾಡುವಂಥ ವ್ಯಕ್ತಿಯನ್ನ ಹೋರಾಟಗಾರನಾಗಿ, ಚಳವಳಿಗಾರನಾಗಿ ನಿರ್ಮಿಸುವಂಥ ಒಂದು ಶಕ್ತಿ ಇರೋದು ಒಬ್ಬ ಶಿಕ್ಷಕನಿಗೆ ಮಾತ್ರ. ಅಂತಹ ವ್ಯಕ್ತಿತ್ವ ಉಳ್ಳವರು ಮತ್ತು ಅಂತಹ ವಿಚಾರವಂತರು ಶಿಕ್ಷಣದಲ್ಲಿ ಅವರಿಗಿರುವಂಥ ಈ ಒಂದು ಗೌರವವನ್ನು ಪ್ರತಿಯೊಬ್ಬರು ಪಡಿಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅವರು ಇವತ್ತು ದಿನ ಶಾಲೆಗೆ ಬಂದಾಗ ಅವರು ನೋಡಿದಾಗ ಅವರ ಮುಖದಲ್ಲಿ ನಮ್ಮೂರಿನಲ್ಲಿ ಒಬ್ಬೊಬ್ಬ ವಿದ್ಯಾರ್ಥಿಯೂ ಸಹಿತ ಮರಳಿಯಲ್ಲಿ ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ ಬೆಳಿತಾನೆ, ಅವ ಒಳ್ಳೆಯವನಾಗ್ತಾನೆ ಅನ್ನುವಂಥ ಭಾವನೆ ನಮಗೆಲ್ಲರಿಗೂ ಬರ್ತಿತ್ತು.
ಇದೇ ಸಂದರ್ಭದಲ್ಲಿ ವೀರಭದ್ರಪ್ಪ ಜಾಕೋಜಿ ಅವರು ತಾವು ಮಾಡಿದ ವೃತ್ತಿ ಮತ್ತು ಅವರ ಜೊತೆ ಒಡನಾಟ ಇರುವ ಎಲ್ಲರನ್ನೂ ನೆನೆಸುತ್ತಾ ತಮ್ಮ ಮನದಾಳದ ಮಾತುಗಳನ್ನು ಎಲ್ಲಾ ಅಭಿಮಾನಿಗಳ ಜೊತೆ ತಮ್ಮ ಮಾತುಗಳು ಹಂಚಿಕೊಂಡರು. ಬಂದಂತಹ ಅಭಿಮಾನಿಗಳು ಹಾಗೂ ಬಂಧುಗಳು ಮತ್ತು ಶಿಕ್ಷಕರು, ಗೆಳೆಯರು, ಊರಿನ ಹಿರಿಯರು, ಬಂದಂತಹ ಎಲ್ಲಾ ಅಭಿಮಾನಿಗಳು ವೀರಭದ್ರಪ್ಪ ಜಾಕೋಚಿಯವರಿಗೆ ಗೌರವಿಸಿ ಸನ್ಮಾನಿಸಿ ಅಭಿನಂದನೆಗಳು ತಿಳಿಸಿದರು.
ಆಶ್ರಯದಾತರಾಗಿ, ಮಾರ್ಗದರ್ಶಕರಾಗಿ, ಹಿರಿಯರಾಗಿ ನನಗೆ ಅನೇಕ ಸಲಹೆ ಸೂಚನೆಗಳನ್ನು ಕೊಡುತ್ತಾ ಬಂದಂತಹ ಎಲ್ಲ ಗುರು ಹಿರಿಯರನ್ನು ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಜನ್ಮದಾತರಾದಂಥ ದಿವಂಗತ PR Jakoji ಹಾಗೂ ಮಾತೋಶ್ರೀ ಮಲ್ಲಮ್ಮ ತಾಯಿಯವರ ಒಂದು ಕೃಪೆಯಿಂದ ಅವರ ಒಂದು ಪಾಲನೆ ಪೋಷಣೆಯಲ್ಲಿ ನಾನಿವತ್ತು ಬೆಳೆದು ಸಮಾಜದಲ್ಲಿ ಒಂದು ಸಾರ್ವಜನಿಕ ಬದುಕಿನಲ್ಲಿ ನಾನು ಎಲ್ಲ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೆಲ್ಲ ಸಹಾಯ ಸಹಕಾರವನ್ನು ಮಾಡಿದಂಥವರನ್ನು ಅಭಿನಂದಿಸಬೇಕು, ಗೌರವಿಸಬೇಕು, ಅವರ ಒಂದು ಋಣವನ್ನು ಹೇಗಾದರೂ ಮಾಡಿ ತೀರಿಸಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ಸಮಾರಂಭವನ್ನು ನಾವೆಲ್ಲ ಆಯೋಜಿಸಲಾಗಿದೆ. ಈ ಸಮಾರಂಭಕ್ಕೆ ಆಗಮಿಸಿದಂಥ ಸರ್ವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಮಾರಡಿಗೆ ಗ್ರಾಮದ ಹಿರಿಯ ಮುಖಂಡರು, ರಾಜ್ಯ ರೈತ ಹೋರಾಟಗಾರರಾದಂಥ ಗಂಗಾಧರ್ ಪಾಟೀಲ್ ಕುಲಕರ್ಣಿ ಸರ್ ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ದೈಹಿಕ ಶಿಕ್ಷಣಾಧಿಕಾರಿಗಳಾದಂಥ ಈಶ್ವರ IIT sir ಅವರೇ ಮತ್ತು ನನ್ನ ಸರ್ಕಾರಿ ಪ್ರೌಢಶಾಲೆ ಮಾರಡಿಗೆಯ SDMC ಅಧ್ಯಕ್ಷರಾದಂಥ ಫಕೀರಪ್ಪನ ವನಹಳ್ಳಿಯವರೇ, ಸ್ನೇಹಿತರು ಮತ್ತು ಭಾಜಪ ಮುಖಂಡರಾದಂತಹ ಸಹದೇವ್ ಹಾವೇರಿ ಅವರೇ, ಋಣವನ್ನು ಹಿರಿಯರ ಋಣವನ್ನು ತೀರಿಸಬೇಕು ಅಂತಕ್ಕಂಥ ಒಂದು ಹಿರಿಯ ಮಾತಿದೆ. ಆ ಮಾತಿನಂತೆ ಜಾಕೋಜಿ ಸರ್ ಮಗನಾಗಿ ಅವರ ಗೌರವಕ್ಕೆ ತಕ್ಕಂತೆ ನನ್ನ ವರ್ತನೆಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿ ಶೈಕ್ಷಣಿಕ ರಂಗದಲ್ಲಿ ಇಂಥ ಸಾಧನೆಗಳನ್ನು ಮಾಡಲಿಕ್ಕೆ ನನಗೆ ಹಲವಾರು ಜನ ಮಾರ್ಗದರ್ಶನ ಮಾಡ್ಯಾರ. ಇಲಾಖಾ ಅಧಿಕಾರಿಗಳಿರ್ಬೋದು. ದಯಮಾಡಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಮನವಿಯವರು ದಯಮಾಡಿ ವೇದಿಕೆ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿ ಶಿಕ್ಷಣವನ್ನು ಪಡೆಯುವುದರ ಜೊತೆಗೆ ನಮ್ಮ ತಂದೆಯವರ ಒಂದು ಗೌರವದ ಲಾಭ ನನಗಾಗಿತ್ತು. ಎಲ್ಲರೂ ಜಾಕೋಜಿ ಗುರುಗಳ ಮಗ ಇವ, ಮೇಲೆ ಬಾ, ನೀನು ಏರು ಅಂತಕ್ಕಂಥ ಭಾವನೆಯನ್ನು ನನ್ನ ಮೊರಬ್ ಗ್ರಾಮದ ಜನ ನನಗೆ ತುಂಬಿ ನನಗೆ ಮಾರ್ಗದರ್ಶನವನ್ನು ಮಾಡಿದರು. ದೈವ ಸಂಕಲ್ಪ, ಸರ್ಕಾರಿ ಉದ್ಯೋಗಕ್ಕೆ ಬಂದ ಮೇಲೆ ನನ್ನನ್ನು ನಾನು ಅರ್ಪಿಸಿಕೊಳ್ತಕ್ಕಂಥ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡೀನಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ನಿಮ್ಮೆಲ್ಲರ ಮಾರ್ಗದರ್ಶನ ಬಹಳ ಮುಖ್ಯ. ವಿಶೇಷವಾಗಿ ನನ್ನ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ನಾನು ಬಹಳಷ್ಟು ಗೌರವಿಸಬೇಕು. ಯಾಕಂದರೆ ನಾನು ಜಿಲ್ಲೆಯೊಳಗೆ ಯಾವುದೇ ಒಂದು ಮಾತನ್ನು ಹೇಳಿದರೆ, ಯಾವುದೇ ಒಂದು ಸಲಹೆಯನ್ನು ಹೇಳಿದರೂ ಕೂಡ ಯಾವುದೇ ಇಲಾಖೆಯ ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳು ತಿರಸ್ಕರಿಸಿದಂಥ ಉದಾಹರಣೆಗಳಿಲ್ಲ. ಯಾಕಂದರೆ ನಾನೊಬ್ಬ ಸಾಮಾನ್ಯ ಶಿಕ್ಷಕನಾಗಿದ್ದರೂ ಕೂಡ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ನಾನು ಏನೇ ಒಂದು ಒಳ್ಳೆಯ ಕಾರ್ಯವನ್ನು ಹೇಳಿದರೆ, ಸಲಹೆಯನ್ನು ಹೇಳಿದರೆ ಅದನ್ನೆಲ್ಲ ಮಾನ್ಯ ಮಾಡಿ ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಬಲ ತುಂಬತಕ್ಕಂಥ ಒಂದು ಕೆಲಸವನ್ನು ನಮ್ಮ
ಈ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಮಾಡ್ಯಾರ. ಅದೇ ರೀತಿ ನಮ್ಮ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಕೂಡ ಅತ್ಯಂತ ವಿನಮ್ರವಾಗಿ ನನ್ನನ್ನು ಗೌರವಿಸುವುದರ ಜೊತೆಗೆ ಯಾವುದೇ ಒಂದು ಸಲಹೆ ಸೂಚನೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ನನ್ನ ಜೊತೆ ನನ್ನ ಹತ್ರ ಪಡೆದುಕೊಳ್ಳುವುದರ ಜೊತೆಗೆ ನನ್ನ ಕೆಲಸಕ್ಕೆ ಮಾರ್ಗದರ್ಶನವನ್ನು ಮಾಡಿದಂಥ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ, ನನ್ನ ಎರೆಬೂದಿಹಾಳ ಮತ್ತು ದೇವರ ಹುಬ್ಬಳ್ಳಿ ಹಾಗೂ ತಿರ್ಲಾಪುರ ಗ್ರಾಮಗಳ ಮತ್ತು ಮಾರಡಗಿ ಗ್ರಾಮಗಳ ಸಮಸ್ತ ಗುರು ಹಿರಿಯರನ್ನ ನನ್ನ ಜೀವನದಲ್ಲಿ ಎಂದೂ ಮರೀಲಿಕ್ಕೂ ಕೂಡ ನಾನು ಸಾಧ್ಯ ಇಲ್ಲ. ನಾನು ಎಲ್ಲಿ ಕೆಲಸ ಮಾಡಿದರೂ ಕೂಡ ಮನೆ ಮಗನ ರೀತಿಯಲ್ಲಿ ಕೆಲಸವನ್ನು ಮಾಡಿಸಿಕೊಳ್ಳುವಂಥ ಕೆಲಸವನ್ನು ಆಯಾ ಗ್ರಾಮದ ಎಲ್ಲ ಪ್ರಮುಖರು ಮಾಡ್ಯಾರ. ನನ್ನ ಎಲ್ಲ ಪಾಲನೆ ಪೋಷಣೆಯನ್ನು, ಯಾಕಂದ್ರೆ ನಾ ಯಾಕೆ ಹೇಳ್ತೇನೆ ಅಂದ್ರೆ ನಮ್ಮ ತಂದೆ ನಮ್ಮ ತಾಯಿಯ ಒಂದು ಮಾತಿಗೆ ನಾನು ಯಾವುದೇ ಗ್ರಾಮದಲ್ಲಿ ಮನೆ ಮಾಡಲಿಲ್ಲ. ನನ್ನ ಸ್ವಂತ ಗ್ರಾಮದಲ್ಲೇ ಮನೆ ಇಟ್ಟು ಹೊರಗೆ ಕೆಲಸ ಮಾಡ್ಕೊತ ಬಂದೇನೆ. ಅಂಥದ್ರೊಳಗೆ ನನಗೆ ಆಶ್ರಯವನ್ನು ನೀಡಿ, ಅನ್ನವನ್ನು ನೀಡಿ, ಕೆಲವೊಮ್ಮೆ ಗೊತ್ತಿಲ್ಲದೆಯೂ ತಪ್ಪು ಮಾಡಿದಂತಹ ಉದಾಹರಣೆಗಳು ಅದಾವ. ಅವು ಕಾರಣಾಂತರದಿಂದ ಆಗಲೇಬೇಕಾದಂತಹ ಒಂದು ಘಟನೆಗಳಾಗಿರ್ತಾವ. ಅಂಥವುಗಳನ್ನು ಕ್ಷಮೆ ಮಾಡಿ ನನ್ನನ್ನು ಹುರಿದುಂಬಿಸಿ ನನ್ನ ಕಡೆಯಿಂದ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ಗ್ರಾಮಗಳವರು ಮಾಡ್ಯಾರ. ಅದರ ಜೊತೆಗೆ ಮೊರಬ್ ಗ್ರಾಮ ನನ್ನ ಜೀವನಕ್ಕೊಂದು ಬುನಾದಿಯನ್ನು ಹಾಕಿ ನನ್ನನ್ನು ಬೆಳೆಸಿದರೆ, ಹೆಬ್ಬಳ್ಳಿ ಗ್ರಾಮದ ಸೂರ್ಯವಂಶ ಮನೆತನದವರು ನನಗೆ ಹೆಣ್ಣು ಕೊಡುವುದರ ಮೂಲಕ ನನ್ನನ್ನು ಈ ಗ್ರಾಮದ ಅಳಿಯನನ್ನಾಗಿ ಮಾಡಿಕೊಳ್ಳುವುದರ ಜೊತೆಗೆ ನಮ್ಮ ಸೂರ್ಯವಂಶಿ ಬಂಧುಗಳಿಗಿಂತಲೂ ಹೆಚ್ಚು ಪ್ರೀತಿಯಿಂದ ನನ್ನನ್ನು ಹೆಬ್ಬಳ್ಳಿ ಗ್ರಾಮದ ಗ್ರಾಮಸ್ಥರು, ಸ್ನೇಹಿತರು, ಹಿರಿಯರು ನನ್ನನ್ನು ಕಂಡುಕೊಂಡಾರ. ಅದಕ್ಕೆ ನಾನು ಬಹಳ ಚಿರಋಣಿಯಾಗಿ ಇದೇ ಗ್ರಾಮದಲ್ಲಿ ಮಾಡಬೇಕು ಅನ್ನುವಂಥ ನಿರ್ಣಯವನ್ನು ಇದಕ್ಕೆ ಮಾಡಿದ್ವಿ. ಯಾಕಂದ್ರೆ ನನ್ನೆಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನನ್ನ ಶ್ರೀಮತಿ ಸುಮಿತ್ರಾ ಜಾಕೋಜಿಯವರ ಪಾತ್ರ ಬಹಳ ದೊಡ್ಡದು. ಯಾಕಂದ್ರೆ ಸಾಮಾನ್ಯವಾಗಿ ನಾನು ಯಾರ ಮಾತು ಕೇಳಿದಂಥ ಮನುಷ್ಯನಲ್ಲ, ಆದರೆ ನನಗೇನು ತೋರಿಸ್ತೈತಿ ಅದನ್ನು ಬಿಡುವಂಥ ವ್ಯಕ್ತಿನೂ ಕೂಡ ಅಲ್ಲ. ಆ ರೀತಿ ನಾನು ಏನೇ ಒಂದು ನಿರ್ಣಯಗಳನ್ನು ತೆಗೆದುಕೊಂಡ್ರೆ ನನ್ನ ಮಕ್ಕಳು ಕೂಡ, ನನ್ನ ಗಂಡು ಮಕ್ಕಳಾತು, ಹೆಣ್ಣು ಮಕ್ಕಳಾತು, ನಮ್ಮ ಹಿರಿಯರಾತು, ಎಲ್ಲದಕ್ಕೂ ಕೂಡ ನನಗೆ ಸಹಕಾರಿಯಾಗಿ ಮಾರ್ಗದರ್ಶನವನ್ನು ಮಾಡ್ಯಾರ ಮತ್ತು ಸಲಹೆ ಸೂಚನೆಗಳನ್ನು ಕೊಟ್ಟಾರ, ನನಗೆ ಬೆಂಗಾವಲಾಗಿ ನಿಂತಾರ. ಇಷ್ಟೆಲ್ಲರನ್ನ ಒಂದು ವೇದಿಕೆಯಲ್ಲಿ ಕರೆದು ಅವರನ್ನು ಗೌರವಿಸುವುದರ ಜೊತೆಗೆ ನಾನು ನನ್ನದೇ ಆದಂಥ ಒಂದು ಏನಾದರೂ ಅವರ ಸೇವೆಯನ್ನು ಮಾಡಬೇಕು ಅನ್ನುವಂಥ ಒಂದು ಅಭಿಮಾನದಿಂದ ನಿಮ್ಮನ್ನೆಲ್ಲ ಕರೆದಿದ್ದಾಗಿದೆ. ತಾವೆಲ್ಲರೂ ಕೂಡ ಪ್ರೀತಿಯಿಂದ ಬಂದಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ.